ದೆವ್ವದ ನೆರಳು ಜೊತೆ ಜಗಳ ಆಡ್ತಾ ಇದ್ದೀವಿ. ದೆವ್ವದ ನೆರಳು ಯಾವುದು? B J P. ದೆವ್ವ ಯಾವುದು? ಆರ್ ಎಸ್ ಎಸ್. ಸೊ ಈ ನೆರಳು ಜೊತೆ ಜಗಳ ಆಡೋದು ಬಿಟ್ಟು ನಾವು ದೆವ್ವ ಜೊತೆ ಜಗಳ ಆಡಿದ್ರೆ ಆಟೋಮ್ಯಾಟಿಕ್ ಆಗಿ ನಮ್ಮ ದೇಶ ಸುಧಾರಣೆ ಆಗುತ್ತೆ. ಆರ್ ಎಸ್ ಎಸ್ ಅವರು ಪಥಸಂಚಲನಕ್ಕೆ ಒಂದು ಅರ್ಜಿ ಕೊಟ್ಟಿದ್ರು ದಿನೇಶ್ ಅವರು. ಏನಂತ ಕೊಟ್ಟಿದ್ರು ಅಂದರೆ, ನಾವು ಹಿಂಗೆ ಈ ತಾರೀಕಿಗೆ ನಾವು ಪಥಸಂಚಲನ ಮಾಡ್ತಾ ಇದ್ದೀವಿ, ಇದು ನಿಮ್ಮ ಮಾಹಿತಿಗಾಗಿ ಅಂತ. ಇಲ್ಲಿ ಎಲ್ಲರೂ ಕೂತಿದ್ದಾರೆ, ಮಾವಳ್ಳಿ ಅಣ್ಣವರು ಬಂದಿದ್ದಾರೆ ಇಲ್ಲಿ ಹಿಂದೆ. ಏನು ಸರ್, ನೀವು ಡಿ ಎಸ್ ಎಸ್ನವರು ನೀವು ಮಾಹಿತಿಗಾಗಿ ಅಂತ ಪೊಲೀಸ್ ಸ್ಟೇಷನಿಗೆ ಕೊಟ್ಟರೆ ನಿಮ್ಗೆ ಪರ್ಮಿಷನ್ ಕೊಡ್ತಾರಾ ಸರ್? ಇಂಥ ಡೇಟಿಗೆ ಏನು ಕೇಳ್ತಾರೆ? ಮಾಹಿತಿ ಅಲ್ಲಪ್ಪ, ನೀವು ಪರ್ಮಿಷನ್ ಕೇಳಿ ಅಂತ. ನಾನು ಹೇಳಿದೆ, ನಾವು ಒಂದು ಸರ್ಕಾರ ನಡೆಸ್ತಾ ಇದ್ದೀವಿ, ಕಾನೂನು ಅಂತ ಇದೆ, ಸಂವಿಧಾನ ಅಂತ ಇದೆ, ಮಾಹಿತಿಗಾಗಿ ಅಲ್ಲ, ಫಸ್ಟು ಅವರು ನಮ್ಮ ಹತ್ರ ಪರ್ಮಿಷನ್ ತಗೊಳ್ಳಿ. ಪರ್ಮಿಷನ್ ತಗೊಂಡ್ಮೇಲೆ if it is possible ಆ ಡೇಟಿಗೆ ಅವಕಾಶ ಇದ್ದರೆ ಕೊಡಿ, ಅವಕಾಶ ಇರಲಿಲ್ಲ ಅಂದರೆ ಕೊಡಬೇಡಿ ಅಂತ. ಆವತ್ತೇ ಒಂದು ಜ ಒಂದೆರಡು ಮೂರು ಜಾತ್ರೆನೂ ಕೂಡ ಇತ್ತು ನಮ್ಮ ಊರುಗಳಲ್ಲಿ. ಸೊ ಅವತ್ತು ಬಂದೋಬಸ್ತ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾಯಿತ್ತು. ಸೊ ಅದಕ್ಕೆ ನಾವು ಪರ್ಮಿಷನ್ ಕೇಳಿ ಅಂದ ತಕ್ಷಣ ನಾವು ಯಾಕೆ ಪರ್ಮಿಷನ್ ಕೇಳಬೇಕು ಅಂತ ಇವರು ನಿಮ್ಗೆ ಗೊತ್ತಿರ್ಬೋದಲ್ಲ, ದಿನ ಒಂದು ಎರಡು ತಿಂಗಳು ಇದೇ ನಡೀತು. ಅಂದರೆ are they above the constitution? Permission ಕೇಳಕ್ಕೇನ್ರಪ್ಪ ನಿಮಗೆ? ಇವಾಗ ಏನು ಇವಾಗ ಮಂಗಳವಾರನೇ ಆಗ್ಬೇಕಂತೇನಿದೆ, ಗುರುವಾರ ಮಾಡಿ, ನಾವು ಮಾಡೋದಿಲ್ವಾ? ಇಲ್ಲಿ ಬೆಂಗಳೂರಿನಲ್ಲಿ ಆ್ಯಕ್ಚುಲಿ ಎಲ್ಲೂ ಮಾಡಂಗೇ ಇಲ್ಲ ಪಥಸಂಚಲನ. ಸೊ ಹೈಕೋರ್ಟ್ ಆರ್ಡರ್ ಇದೆ, ಅದನ್ನೂ ಮೀರಿ ಮಾಡ್ತಾರೆ ಅಂದರೆ ಕಾನೂನನ್ನು ಮೀರಿ ಮಾಡ್ತಾರೆ, ಕೋರ್ಟ್ಗಳನ್ನು ಮೀರಿ ಮಾಡ್ತಾರೆ, ಸಂವಿಧಾನಕ್ಕೆ ಮೀರಿ ಮಾಡ್ತಾರೆ ಅಂದರೆ ನಾವು ಯಾಕೆ ಅಲೋ ಮಾಡಬೇಕು ಅಂತ ನಂದು. ಸೊ ಅದಕ್ಕೆ ಅವರು ಕೋರ್ಟಿಗೆ ಹೋದರು, ನಾನು ಕೋರ್ಟಿಗೆ ಹೋದೆ. ಕೊನೆಯದಾಗಿ ಏನಾಯಿತು, ನಾವೇ ಸರ್ಕಾರ ಹೇಳಿದ ಟೈಮಿಗೆ ಸರ್ಕಾರ ಯಾ ಎಷ್ಟು ಜನ ಇರಬೇಕು, ಎಷ್ಟು ರೂಟ್ ಮಾರ್ಚ್ ಎಲ್ಲಿ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸರ್ಕಾರ ಆದೇಶದಲ್ಲಿ ಇಡೀ ರಾ ರಾಷ್ಟ್ರದಲ್ಲಿ ಎಲ್ಲಾನ ಕರೆಕ್ಟಾಗಿ ಆಗಿದ್ರೆ ಅದು ಚಿತ್ತಾಪುರ್ನಲ್ಲಿ ಆಗಿರೋದು. ಅದು ಇವರಿಗೆ ಅವಾಗ ನಮ್ಮ ಕೆಲವು ಸ್ನೇಹಿತರು ಕೇಳ್ತಾ ಇದ್ರು, ನಮ್ಮ ಕೆಲವು ಕೊಲೀಗ್ಸ್, ಸರ್ ಇದೆಲ್ಲ ಸುಮ್ಮನೆ ಯಾಕೆ ಮೈ ಮೇಲೆ ಹೇಳ್ಕೊಂತೀರಾ ಅಂತ. ನೀವು ಹೇಳಿದ್ರೆ ಸರ್ ನಾವೇ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಮೈ ಮೇಲೆ ಹೇಳ್ಕೊಳೋದು ಪ್ರಶ್ನೆ ಅಲ್ಲ, ಸರಿನೋ ತಪ್ಪು ಅದೇ ಪ್ರಶ್ನೆ ಇರೋದು. Constitutional or unconstitutional, that's all I am asking. ನಾನು ಇವಾಗ ಸ್ವಲ್ಪ ಆಳವಾಗಿ ಓದ್ತಾ ಇದ್ದೀನಿ. ಅವರಿಗೆ ಫಂಡಿಂಗ್ ಹೆಂಗೆ ಬರುತ್ತೆ ಅಂತ ನಾನು ಕೇಳಿದ್ರೆ ಅವ್ರ ಹತ್ರ ಉತ್ತರನೇ ಇಲ್ಲ.
ಒಂದು ಒಳ್ಳೇದೇನಾಯಿತು ಅಂದರೆ ಅಮೀನ್ ಮಟ್ಟು ಸಾಬ್, ನಾವು ಇಷ್ಟೆಲ್ಲ ಪ್ರಶ್ನೆ ಕೇಳೋದಕ್ಕೆ ಮೋಹನ್ ಭಾಗವತ್ ಅವರೇ ಬಂದು ಬೆಂಗಳೂರಿಗೆ ಉತ್ತರ ಕೊಡಂಗಾಯ್ತು. ಆ ಅವ್ರೇನು ಹೇಳ್ತಾರೆ, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳೋ ಅವಶ್ಯಕತೆ ಇಲ್ಲ ಅಂತ, because there are body of individuals ಅಂತ ಹೇಳ್ತಾರೆ. ಬ್ಯಾಂಗ್ಳೂರ್ ಕ್ಲಬ್ ಗೊತ್ತಲ್ಲ ನಿಮಗೆ? Bangalore Club also is a body of individuals. Bangalore Club also is body of individuals. They come under the tax regime, they come under the Constitution of India. ಇವರು ಇಲ್ಲ, ನಾವು ಏನು ಕಟ್ಟೋದು ಬೇಡ ಅಂತ ನಾನು ಕೇಳಿ ತಿಳ್ಕೊ. ಅವರು ಮೋಹನ್ ಭಾಗವತ್ ಅವ್ರು ಹೇಳಿದ್ರು, ಪ್ರಿಯಾಂಕ ಅಂದರೆ ನನ್ನ ಹೆಸರು ಹೇಳಿಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಏನು ನಮಗೇನು ರಿಜಿಸ್ಟ್ರೇಷನ್ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ನಾನು ಮಾತು ಕೊಡ್ತಾ ಇದ್ದೀನಿ ನೋಡಿ, ಇವತ್ತಿಲ್ಲ ನಾಳೆ ರಿಜಿಸ್ಟರ್ ಆಗೇ ಬೇಕು, ಆಗ್ತಾರೆ, ನಾನು ಮಾಡಿಸ್ತೀನಿ. ಎಲ್ಲಿ ತನಕ ನಮ್ಮ ಹತ್ರ ಕಾನೂನಿದೆ, ಎಲ್ಲಿ ತನಕ ನಮ್ಮ ಹತ್ರ ಸಂವಿಧಾನ ಇದೆ, ನಾವು ಅದನ್ನು ಮಾಡಿಸ್ತೀವಿ. ನಾನು ಹೇಳ್ತಾ ಇದ್ದಾಗೆ ನಾವು ನಮ್ಮ ಕೊಲೀಗ್ಸ್ ಕೇಳಿದ್ರು, ಯಾಕಪ್ಪ ಮೈ ಮೇಲೆ ಹೇಳ್ಕೊತಾ ಇದೆಯಾ ಅಂತ. ನಾನು ಹೇಳಿದೆ, ನೋಡಿ ಸರ್, ಪ್ರಶ್ನೆ ಇರೋದು ಅವ್ರದ್ದಲ್ಲ, ನಾವು ನೂರು ವರ್ಷ ಬಿಟ್ಟಿದ್ದೀವಿ ಅಂತ ಇನ್ನೂ ನೂರು ವರ್ಷ ಬಿಡಬೇಕಾ? ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಜಾರಿಗೆ ತರೋಣ ಎಲ್ಲನೂ ಒಂದೊಂದಾಗಿ. All you need is you have to have political will and you have to be legally correct. ಇವೆರಡೇ ಇರಬೇಕು. ಇವೆರಡೇ ಇದ್ದರೆ ಇಂಥ ಕೋಮ ಕೋಮುವಾದಿ ಸಂಘಟನೆಗಳಿರ್ಬೋದು, ಯಾವುದೇ ಇರ್ಬೋದು, ಅದು ಆರ್ ಎಸ್ ಎಸ್ ಇರ್ಬೋದು, ಎಸ್ ಡಿ ಪಿ ಐ ಇರ್ಬೋದು, ಬೇರೆ ಯಾವ್ದಾನ ಇರ್ಬೋದು, ನಾವು ಬಗ್ಸ್ಲಿಕ್ಕೆ ಸಾಧ್ಯ ಆಗುತ್ತೆ. All you have to do is you have to be constitutionally correct and you have to be legally correct and more importantly ನಿಮಗೆ ರಾಜಕೀಯ ಇಚ್ಛಾಶಕ್ತಿ ಇರಬೇಕು. ರಾಜಕೀಯ ಇಚ್ಛಾಶಕ್ತಿ ಇದ್ದರೆ ನಾವು ಇದು ಮಾಡ್ಬೋದು. ಈಗ ಇವರೆಲ್ಲ ಇಷ್ಟೆಲ್ಲ ಹೇಳ್ತಾ ಇದ್ರಲ್ಲ, ಅವ್ರು ಅವತ್ತು ಬಂದು ಹೇಳಿದ್ರು ನಮಗೆ, ನಾವು ಯಾರ ಹತ್ರನೂ ಡೊನೇಷನ್ ತಗೊಳಲ್ಲ, ಬರೀ ಗುರುದಕ್ಷಿಣೆ ತಗೋತೀವಿ ಅಂತ. ನನಗೆ ಆಶ್ಚರ್ಯ ಆಯಿತು. ಆಯ್ತಪ್ಪ, ಗುರುದಕ್ಷಿಣ ಅಂದರೆ ಏನು ಅಂತ ನಾನು ಸ್ವಲ್ಪ ನೋಡಿದೆ. ಅವ್ರದ್ದೆಲ್ಲ ಹಿಂದೆ ಗೋವಾಲ್ಕರ್ ಅವ್ರದ್ದು, ನಿಮ್ಮ ಯಾರ ನಿಮ್ಮ ವೀರ್ ಸಾವರ್ಕರು, ಇವ್ರದ್ದೆಲ್ಲ ಪುಸ್ತಕಗಳನ್ನು ಓದ್ತಾ ಇದ್ದೀನಿ. ಅವಾಗ ಏನೋ ಗುರು ಅಂದರೆ ಯಾರು ಅಂದರೆ ಅವರ ಧ್ವಜ, ಧ್ವಜದ ಹೆಸರ ಮೇಲೆ ಇವ್ರು ದುಡ್ಡು ತಗೋತಾ ಇದ್ದಾರೆ. ಅಂದರೆ ನಾಳೆ ನಾನು ನೀಲಿ ಧ್ವಜ ಹಾಕ್ಬಿಟ್ಟು ಅದು ನನ್ನ ಗುರು ಅಂದ್ಬಿಟ್ಟು ನಾನು ದುಡ್ಡು ತಗೊಳಕ್ ಬಿಡ್ತದ ಸರ್ಕಾರ? How is that possible? ಇವ್ರದ್ದು ಒಂದು ನೆಟ್ವರ್ಕ್ ಮಾಡಿಬಿಟ್ಟಿದ್ದಾರೆ. ನೀವು ಎಲ್ಲ ಓದಿದಿರೋ ಇಲ್ಲೋ ಗೊತ್ತಿಲ್ಲ, ಮೊನ್ನೆ ಒಂದು ಪ್ರತಿಷ್ಠಿತವಾದಂಥ ಪತ್ರಿಕೆಯಲ್ಲಿ ಬಂದಿತ್ತು, more than two thousand five hundred ಆರ್ಗನೈಸೇಷನ್ಸ್ದು network ಇದೆ ಇವ್ರದ್ದು. ಅಮೇರಿಕಾ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಅಲ್ಲೆಲ್ಲಿಂದ ದುಡ್ಡು ತೊಗೊಂಡು ನಾನು ಹೇಳ್ತಾ ಇದ್ದೀನಿ, these people are into money laundering.
ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ಸರ್ ಇಷ್ಟು ದುಡ್ಡು? ಹೇಗೆ ಬರ್ತಾ ಇದೆ? ಇವರು ನಾವೆಲ್ಲರೂ ಒಳ್ಳೆ ನಾಗರಿಕರಾಗಬೇಕಂತೆ, ನಾವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ನೀವು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು, ಅವ್ರದ್ದು ಫ್ರೀ ಫಾಲೋ ಅಲ್ಲ, ಅದು ಹೆಂಗೆ ಸಾಧ್ಯ ಇರ್ತದೆ? ಇದೆಲ್ಲ ನಾವು ಪ್ರಶ್ನೆ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಆಮೇಲೆ ಯಾರು ನೀವು ವಿಶೇಷವಾಗಿ ನಮ್ಮ ಈ ರಾಜಕೀಯ ವಲಯದಲ್ಲಿ ಯಾರು ಹಿಂಗೆ ಬಂದು ಪ್ರಚೋದನೆ ಕೊಡ್ತಾರೆ, ಯಾರು ಹಿಂಗೆ ಬಂದು ಮಾತನಾಡ್ತಾರಲ್ಲ, ಅವ್ರಿಗೆ ಫಸ್ಟ್ ಪ್ರಶ್ನೆ ಮಾಡಬೇಕಾಗ್ತದೆ ನಾವು. ಸಿ ಭಾಳ sorry if I am political, B J P no I am politician sir, but this ಪಾಪ ಈ ಈ ಪುಸ್ತಕ ಬಿಡುಗಡೆಯಲ್ಲಿ ಮಾತಾಡ್ಬೋದೋ ಇಲ್ಲ ಸೂಕ್ತ ಅಲ್ಲ, ಗೊತ್ತಿಲ್ಲ ನನಗೆ. ಬಿ ಜೆ ಪಿ ಮತ್ತು R S S R S S ಇಲ್ಲ ಅಂದರೆ B J P is going to be worse than J D S. ಬರ್ದು ಕೊಡ್ತೀನಿ ನೋಡಿ, ಪ್ರಾದೇಶಿಕ ಪಕ್ಷಕ್ಕಿಂತ ಕನಿಷ್ಠ ಹಾಲತ್ತಾಗುತ್ತೆ ಅವ್ರದ್ದು. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಾವು ದೆವ್ವದ ನೆರಳು ಜೊತೆ ಜಗಳ ಆಡ್ತಾ ಇದ್ದೀವಿ. ದೆವ್ವದ ನೆರಳು ಯಾವುದು? B J P. ದೆವ್ವ ಯಾವುದು? R S S. So ಈ ನೆರಳು ಜೊತೆ ಜಗಳ ಆಡೋದು ಬಿಟ್ಟು ನಾವು ದೆವ್ವ ಜೊತೆ ಜಗಳ ಆಡಿದ್ರೆ ಆಟೋಮ್ಯಾಟಿಕ್ ಆಗಿ ನಮ್ಮ ದೇಶ ಸುಧಾರಣೆ ಆಗುತ್ತೆ. ಇಲ್ಲಿದ್ರೆ ಇದು ಇದಾಗೋದಿಲ್ಲ. ಯಾಕಂದ್ರೆ ನಾನು ಮೊನ್ನೆ ಇವ್ರದ್ದು ನಮ್ಮ national security adviser Ajit Doval ಗೊತ್ತಿರ್ಬೋದು ತಮ್ಮದು, ನಮ್ಮ ಇಂಡಿಯಾದ ಜೇಮ್ಸ್ ಬಾಂಡ್, ಅವರು ಒಂದು ಭಾಷಣ ಮಾಡ್ತಾರೆ, ನಮ್ಮ ಯುವಕರು ಯುವಕರಲ್ಲಿ ಬಿಸಿ ರಕ್ತ ಇದೆ, ನೀವೆಲ್ಲ ನಮಗೆ ಇತಿಹಾಸದಲ್ಲಿ ಆದಂಥ ಅನ್ಯಾಯಗಳನ್ನು ನೀವು ದ್ವೇ ನೀವು ಅದ ಅದ್ರದ್ದು ರಿವೆಂಜ್ ತಗೋಬೇಕು ಅಂತ ಹೇಳ್ತಾರೆ, ನೀವು ದ್ವೇಷ ಸಾಧಿಸಬೇಕು ಅಂತ. ಅವ್ರ ಮಕ್ಕಳು ಒಬ್ಬ ಅಮೆರಿಕನ್ ಸಿಟಿಸನ್ನು, ಇನ್ನೊಬ್ಬ ಯು ಕೆನಲ್ಲಿ ಬಿಸ್ನೆಸ್ ಮಾಡ್ತಾನೆ. ಯಾರ್ಯಾರು ಇವತ್ತು ಕೇಸರಿ ಶಾಲ್ ಹಾಕೊಂಡು ನಮ್ಮ ಬಿ ಜೆ ಪಿ ನಾಯಕರು ಎಲ್ಲರೂ ಮಾತನಾಡ್ತಾರಲ್ಲ, ಟೇಬಲ್ ಕುಟ್ಟಿ ತಟ್ಟಿ ಧರ್ಮದ ಬಗ್ಗೆ, ಅವ್ರ ಮಕ್ಕಳು ಎಷ್ಟು ಜನ ಗೌಮೂತ್ರ ಕುಡಿತಾರೆ ಬೆಳಿಗ್ಗೆ ಎದ್ದು? ಅವ್ರು ಯಾರು ಗೌಶಾಲೆಗೆ ಹೋಗ್ತಾರೆ? ಅವ್ರು ಯಾರು ಧರ್ಮದ ರಕ್ಷಣೆಗೆ ಶಾಲ್ ಹಾಕೊಂಡು ತ್ರಿಶೂಲ ಇಟ್ಕೊಂಡು ಕತ್ತಿ ಇಟ್ಕೊಂಡು ಬೀದಿಗಿಳಿತಾರೆ? ಎಲ್ಲರೂ ಕೂಡ ಒಳ್ಳೊಳ್ಳೆ ಎಜುಕೇ ಫಾರಿನಲ್ಲಿ ಓದ್ತಾ ಇದ್ದಾರೆ, ಒಳ್ಳೆ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನವೋದ್ಯಮಗಳ ಪ್ರಾರಂಭ ಮಾಡಿದ್ದಾರೆ, ಇಂಡಸ್ಟ್ರಿಯಲಿಸ್ಟ್ ಆಗಿದ್ದಾರೆ. ಧರ್ಮ ರಕ್ಷಣೆ, ಗೋ ರಕ್ಷಣೆ ಎಲ್ಲನೂ ಕೂಡ ಯಾರಿಗೆ ಬಿಟ್ಟಿರೋದು? ಬಡವ್ರ ಮಕ್ಕಳಿಗೆ. ನೀವು ನೋಡಿ ನಿಮ್ಮ ಇದರಲ್ಲಿ ಈ ಕರಾವಳಿ ರಕ್ತ ಕಣ್ಣೀರಿನಲ್ಲಿ ನೀವು ಕಣ್ಣ ಎಸೆದ್ರೆ ಯಾವ್ಯಾವ ಸಮಾಜದ ಜನರಿದ್ದಾರೆ ಅಂತ ಗೊತ್ತಾಗ್ತದೆ. ಯಾವ ಲೀಡರ್ ಮಕ್ಕಳು ಇದರಲ್ಲಿಲ್ಲ.
ಎಲ್ಲರೂ ಕೂಡ ಯಾವ್ದ್ಯಾವುದೋ ದೊಡ್ಡ ದೊಡ್ಡ ಬ್ರ್ಯಾಂಡ್ ಬೆಲ್ಟ್ ಹಾಕ್ಕೊಂಡು ಓಡಾಡ್ತಾರೆ, ಎರಡು ಲಕ್ಷದ ಶೂಸು, ಅದು ಯಾವುದೋ ಎಲ್ ವಿ ಅಂತೆ. ನೀವು ನಾ ನಾನು ಹೇಳ್ತಾ ಇದ್ದೀನಿ ಅಂತ ನಂಬಕ್ಕೆ ಹೋಗ್ಬೇಡಿ, ಎಲ್ಲರದು ಲಿಸ್ಟ್ ತಗೊಳ್ಳಿ ನೀವು. ಖರ್ಗೆ ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಡಿಯೂರಪ್ಪ ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಅಶೋಕ್ ಅವ್ರ ಮಗ ಏನು ಮಾಡ್ತಾ ಇದ್ದಾರೆ, ಪ್ರಿಯಾಂಕ್ ಖರ್ಗೆ ಮಗ ಏನು ಮಾಡ್ತಾ ಇದ್ದಾನೆ, ಎಲ್ಲರೂ ಮಾ ಎಲ್ಲರದು ತಗೊಳ್ಳಿ ಲಿಸ್ಟು. ಆಮೇಲೆ ನಮ್ಮ ನುಡಿ ಮತ್ತು ನಮ್ಮ ನಡೆಯನ್ನು ಕಂಪೇರ್ ಮಾಡಿ, ಅಷ್ಟೇ ಕೇಳ್ತಾ ಇರೋದು ನಾನು. ನಾನು ಭಾಳ ಕ್ಲಿಯರ್ ಆಗಿದ್ದೀನಿ. ನನ್ನ ಮಕ್ಕಳಿಗೆ ನಾನೇನು ಬಯಸ್ತೀನೋ ಅದೇ ನಾನು ನಿಮ್ಮ ಮಕ್ಕಳಿಗೂ ಬಯಸೋದು. ನಮ್ಮ ಮಗ ಫಾರಿನಿಗೆ ಹೋಗಿ ಓದ್ತಾನ, ನಿಮ್ಮ ಮಗನೂ ಫಾರಿನಿಗೆ ಹೋಗಿ ಓದಬೇಕು. ನಮ್ಮ ಮಗಗೆ I A S ಮಾಡಬೇಕಾದ್ರೆ ನಿಮ್ಮ ಮಕ್ಕಳು I A S ಆಗಬೇಕು. ಆದರೆ ಅಲ್ಲಿ ಹಾಗಲ್ಲ, ಬೇರೆಯವ್ರ ಮಕ್ಕಳು ಬೀದಿನಲ್ಲಿರಬೇಕು ಧರ್ಮ ರಕ್ಷಣೆಗೆ, ಗೋರಕ್ಷಣೆಗೆ. ಇವ್ರ ಮಕ್ಕಳು ಎಲ್ಲ ವಿದೇಶದಲ್ಲೆಲ್ಲ ಹೋಗಿ ಪ್ರವಾಸ ಮಾಡ್ಕೊಂಡು ಬರಬೇಕು. ಯಾರು ಈ ನಾನು ಅದಕ್ಕೆ ಹೇಳ್ತಾ ಇರೋದು, ನಾವು ಎಲ್ಲಿ ತನಕ ನಾವು ಪ್ರಶ್ನೆ ಮಾಡೋದಿಲ್ಲೋ ಅಲ್ಲಿ ತನಕ ಈ ಎಲ್ಲರಿಗೂ ಏನೋ ಫ್ರೀ ರನ್ ಸಿಕ್ಬಿಟ್ಟಿದೆ ಇವಾಗ ನಮ್ಮ ರಾಜಕಾರಣಿಗಳಿಗೆ. ಎಸ್ಪೆಷಲಿ ನಮ್ಮ ಈ ಬಿ ಜೆ ಪಿನಲ್ಲಿರುವಂಥ ಕೆಲವು ರಾಜಕಾರಣಿಗಳಿದ್ದಾರೆ, ಅವರು ನಡೆ ನುಡಿಗೆ ಸಿಕ್ಕಾಪಟ್ಟೆ ವ್ಯತ್ಯಾಸ ಇದೆ. ನಮ್ಮದ್ರಲ್ಲಿ ಹಾಗಿಲ್ಲ, ನಾವು ಮನೆಯಲ್ಲಿ ಹೇಗಿರ್ತೀವಿ ಹೊರಗಡೆನೂ ಹಾಗೆ, ಇಲ್ಲಿ ಹೇಗಿರ್ತೀವಿ ಸದನದಲ್ಲೂ ಹಾಗೆ. ಅದಕ್ಕೆ ಸ್ವಲ್ಪ ಜನ ನಮ್ಗೆ ಅಷ್ಟು ಪ್ರೀತಿ ಮಾಡೋದಿಲ್ಲ ನಾವು, ಯಾಕಂದರೆ ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ನಮ್ಮ ಚಿತ್ತಾಪುರ್ನಲ್ಲೂ ಜನ ಹಾಗೆ ಕೇಳ್ತಾರೆ, ಯಾ ಸರ್ ಸ್ವಲ್ಪ ಸಾಫ್ಟಾಗಿರಿ ಸಾಫ್ಟಾಗಿರಿ ಅಂತ. ನೋಡಪ್ಪ, ಈ ಹುಟ್ಟುಗುಣ ಸುಟ್ಟರು ಹೋಗಲ್ಲ, ಈಗ ಹೆಂಗೋ ಮಾಡಿ ನಮ್ಮ ನಮ್ಮ ಜನ, ನನ್ನ ಪುಣ್ಯ ಏನಪ್ಪ ಅಂದರೆ ನಮ್ಮ ಜನ ನನಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ಚಿತ್ತಾಪುರ ಜನ ಇರ್ಬೋದು, ಕಲಬುರಗಿ ಜನ ಇರ್ಬೋದು. ಯಾಕಂದರೆ ನಾವು ಹಿಂದೊಂದು ಮುಂದೊಂದು ಮಾಡೋದಿಲ್ಲ. ನಾವು ಏನಿದ್ರೂ ಕೂಡ ಸಮಾಜದ ಏಳಿಗೆಗಾಗಿ ದುಡಿಯೋರು, ಸಮಾಜದ ಕಟ್ಟ ಕಡೆಯ ಮನುಷ್ಯರಿಗೂ ಕೂಡ ಸಮಾನವಾದಂಥ ಅವಕಾಶ ಸಿಗಬೇಕಂತ ಅಷ್ಟೇ ನಮ್ಮ ಇಂಟೆನ್ಷನ್. ಹೌದು, ಸ್ವಲ್ಪ some people think that I am extreme, some people think I am radical. Unfortunately ಅದು ಇವಾಗ ಚೇಂಜ್ ಆಗೋದು ಸ್ವಲ್ಪ ಕಷ್ಟ ಅನಿಸುತ್ತೆ ಸರ್. ಈಗ ಚೇಂಜ್ ಆಗೋದು ಬೇಡ. ನೀವು ನಾನು ಹೇಳ್ತಾ ಇಲ್ವಾ, ಹಿಂಗೆ ನೀವು ಸ್ಫೂರ್ತಿ ತುಂಬ್ತಾ ಇರಿ, ನಾವು ಹೋಗ್ಬಿಟ್ಟು ನಾವು ಹುತಾತ್ಮರಾಗ್ತೀವಿ. ಆದ್ದರಿಂದ ನಾನು ಹೆಚ್ಚೇನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ ಬಂಧುಗಳೇ. ಆದರೆ ಒಂದು ಮಾತ್ರ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ಪುಸ್ತಕದಲ್ಲಿ ಯಾವ ಕುಟುಂಬಗಳ ಅನ್ನ ಬಗ್ಗೆ ಬರೆದಿದ್ದಾರೆ, ನಿಜವಾಗ್ಲೂ ನಾವು ಏನು ಹೇಳೋಕ್ಕಾಗೋದಿಲ್ಲ. ನಾವು ಏನು ಮಾಡ ನಾನು ನಮ್ಮ ಮಾತುಗಳು ಅವರ ಅವರ ಕಣ್ಣೀರನ್ನು ಒರೆಸ್ಲಿಕ್ಕೂ ಆಗೋದಿಲ್ಲ ಅನಿಸುತ್ತೆ ನಾವು. ಸೊ ಇಂಥ ವಾತಾವರಣದಲ್ಲಿ ನಮ್ಮ ಮುಂದಿನ ಪೀಳಿ ಪೀಳಿಗೆಗೆ ನಾವು ಸಂರಕ್ಷಣೆ ಮಾಡಬೇಕು ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ನಮ್ಮ ರಾಜಕೀಯ ಏನು ವಿಚಾರಗಳು ಬೇರೆ ಇರಬಹುದು, ಆದರೆ ನಮ್ಮ ಮಕ್ಕಳ ಭವಿಷ್ಯಕ್ಕಾಗನ ನಾವು ಒಂದಾಗಿ ಈ ತತ್ವ ಸಿದ್ಧಾಂತದ ವಿರುದ್ಧ ನಾವು ಹೋರಾಟ ಮಾಡಿಲ್ಲ ಅಂದರೆ ನಾವು ಪ್ರಬುದ್ಧ ಸಮಾಜನೂ ಕಟ್ಟಕ್ಕಾಗಲ್ಲ, ಸಮೃದ್ಧ ಭಾರತನೂ ಕೂಡ ಕೂಡ ಕಟ್ಟಕ್ಕಾಗಲ್ಲ. ಸುಮ್ಮನೆ ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ, ಈ ದಿನ ಒಂದು ಸ್ಟೋರಿ ಕೊಡ್ತಾರೆ ಇವರು, ದಿನ ಒಂದು ನರೇಟಿವ್ ಕೊಡ್ತಾರೆ, ವಿಕಸಿತ್ ಭಾರತ್ ಅಂತೆ, ಅಮೃತ್ ಕಾಲ್ ಅಂತೆ, ಏನೇನೋ ಹೇಳೋದು. ಈಗ ಯಾರು ನೋಡಿದ್ದಾರೆ ಈ ಎಪ್ಪತ್ತೈದು ವರ್ಷ ಆದಮೇಲೆ ಹೇಳ್ದವನು ಇಲ್ಲ, ಕೇಳ್ದವನು ಇರೋದಿಲ್ಲ. ಇವಾಗ ನಮಗೇನು ಬೇಕು? ನಮ್ದೇನಾದರೂ ನಾವು ಎಪ್ಪತ್ತೈದು ವರ್ಷ ಆದಮೇಲೆ ನಾವು ಏನಾದರೂ ನಿಜವಾಗ್ಲೂ ಒಂದು ಸಮೃದ್ಧ ಭಾರತ ಕಟ್ಟಬೇಕು ಅಂದರೆ ಫಸ್ಟ್ ನಮ್ಮ ಸಮಾಜಗಳನ್ನು ನಾವು ಸುಧಾರಣೆ ಮಾಡಬೇಕು. ಆಮೇಲೆ ನಮ್ಮ ಸಮಾಜಗಳನ್ನು ನಾವು ಸುಧಾರಣೆ ಮಾಡಬೇಕು ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ಸಂವಿಧಾನವನ್ನು ರಕ್ಷಣೆ ಮಾಡುವ ಜವಾಬ್ದಾರಿಯನ್ನು ನಾವು ತಗೋಬೇಕಾಗ್ತದೆ. ಹೌದು, ಈಗ ಕಮ್ಯುನಿಸ್ಟ್ ಅವ್ರು ಇರ್ಬೋದು, ಬೇರೆ ಪಾರ್ಟಿ ಆಪ್ ಇರ್ಬೋದು, ನಿಮ್ಮ ಜೆ ನಿಮ್ಮ ಜೆ ಡಿ ಎಸ್ ಅಂತೂ ಇಲ್ಲ ಬಿಡಿ, ಏನದು ಸೆಕ್ಯುಲರ್ ಇಲ್ಲ, ಬರೀ ಜೆ ಡಿ ಆಗಿದೆ, ಈಗ ಜನತಾ ದಳ ಆಗಿದೆ, ಸೆಕ್ಯುಲರ್ ಅಂತ ಏನು ಇಲ್ಲ ಅವ್ರದ್ದು. ಜಾತ್ಯತೀತ ಅದು ಪದ ತೆಗೆದ್ರೆ ಬೆಟರ್ ಅನ್ಸುತ್ತೆ ಅವರು. ಹೀಗೆ ಹಲವಾರು ರಾಜಕೀಯ ಪಕ್ಷಗಳಿದೆ ಇನ್ನಾನು ಯಾರು ಸಂವಿಧಾನವನ್ನು, ಸಂವಿಧಾನದ ಆಶಯಗಳನ್ನು ನಾವು ಎತ್ತಿಡಿಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ಇದಕ್ಕೆ ನಾವು ಮಾಡಬೇಕು ಅಂದರೆ ನಾವು ಬರೇ ಡೆಲ್ಲಿನಲ್ಲ, ಹಳ್ಳಿ ಮಟ್ಟದಲ್ಲೇ ಕೂಡ ನಾವು ಮಾಡಬೇಕಾಗ್ತದೆ. ಸೊ ಇಂಥ ಒಂದು ಪ್ರಯತ್ನಕ್ಕೆ ಯಾವಾಗಲೂ ನಮ್ಮಂಥವರು ಸದಾ ಸಿದ್ಧರಿರ್ತೀವಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕೊನೆಯದಾಗಿ ಮತ್ತೊಮ್ಮೆ ನಮ್ಮ ಇರ್ಷಾದ್ ಅವರಿಗೆ ನಾನು ಅಭಿನಂದನೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ನಮ್ಮ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಈ ಇಂಥ ಪುಸ್ತಕಗಳು ಭಾಳ ಕಷ್ಟ ಬರೆಯೋದು, ಅದನ್ನು ಹೋಗಿ ಅವರ ಕುಟುಂಬದವ್ರ ಹತ್ರ ಮಾತನಾಡಿ ಅವರ ಕಷ್ಟಗಳನ್ನು ಅರ್ಥಕೊಂಡು ಅದನ್ನು ಒಂದು ಸಮಾಜಕ್ಕೆ ಒಂದು ಕನ್ನಡಿಯಾಗಿ ತಾವು ಹಿಡಿತಾ ಇದ್ದೀರಾ. ಇದು ನಿಜವಾಗಲೂ ಭಾಳ ಶ್ಲಾಘನೀಯವಾದಂಥ ಕೆಲಸ, ಇದು ಭಾಳ ಒಂದು ಉತ್ತಮವಾದಂಥ ಕೆಲಸ. ಬಹುಶಃ ಈ ರಕ್ತ ಕಣ್ಣೀರಿನ ಕತೆಗಳನ್ನು ಓದನ ಜನರು ಸ್ವಲ್ಪನ ಅರ್ಥ ಮಾಡ್ಕೋತಾರೆ, ಯಾವ ರೀತಿ ಅವರಿಗೆ ಈ ಧರ್ಮದ ನಶೆಯನ್ನು ಜನ ಜನರಲ್ಲಿ ತುಂಬಿ ಯಾವ ರೀತಿ ಬಡವರಿಗೆ ಒಂದು ಈ ಈ ಹೋರಾಟ ಅಂತ ಇವರೇನು ಇವರೇನು ಹೋರಾಟ ಅಂತ ತಿಳ್ಕೊಂಡಿದ್ದಾರೆ, ಅದಕ್ಕೆ ಬಿಟ್ಟು ಅವರ ಭವಿಷ್ಯವನ್ನೇ ಹಾಳು ಮಾಡುವ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ. ಇದಕ್ಕೆ ಒಂದು ಕನ್ನಡಿ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದೆ ಮುಂಬರುವ ದಿನಗಳಲ್ಲಿ ಇನ್ನೂ ತಮ್ಮ ಲೇಖನೆಯನ್ನು ಇನ್ನೂ ಹೆಚ್ಚು ಜನ ಪ್ರೇರಿತರಾಗಲಿ, ನೀವಿನ್ನೂ ಹೆಚ್ಚು ಜನರಿಗೆ ಸ್ಫೂರ್ತಿ ಆಗ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಮೀನ್ ಮಟ್ಟು ಅವ್ರು ಹೇಳ್ದಂಗೆ ಈಗ ಹೇಗೆ ಅವರು ಒಂದು ಮೂವತ್ತು ನಲ್ವತ್ತು ವರ್ಷ ಆಯ್ತು ಇದರಲ್ಲೇ ಇದ್ದು, ಸೊ ಈಗ ಒಂದು ನಲ್ವತ್ತು ವರ್ಷ ಆದಮೇಲೆ ನೀವೆಲ್ಲರಿಗೂ ಮುನ್ನುಡಿ ಬರೀತಿರ್ತೀರ. ಸೊ ಆದರೆ ಒಳ್ಳೆ ಪುಸ್ತಕಗಳ ಬಗ್ಗೆ ಇಂಥ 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 ರಕ್ತ ಕಣ್ಣೀರಿನ ಪುಸ್ತಕಕ್ಕೆ ಅಲ್ಲ ಅಂತ ನಾವು ಭಾವಿಸ್ತೀವಿ. ಸೊ ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಇರ್ಷಾದ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.